ನಮಸ್ಕಾರ. NUDI BELAGU. Vasudeva Nadig ಅವರ ಪ್ರಜಾವಾಣಿಯ ಅಂಕಣ ಬರಹ ಇಟ್ಟಾಂಗ ಇರಬೇಕು ಚೊಕ್ಕ. ಪ್ರತಿದಿನ ಒರಟು ಬೆಟ್ಟಕಲ್ಲುಗಳ ಕುಟ್ಟುತ್ತಾ ದುಡಿಮೆ ಮಾಡುತ್ತಾ ಬೆವರು ಸುರಿಸುವ ಕಲ್ಲು ಕುಟುಕನ ಕನಸು ನಮ್ಮದು. ಅವನಿಗೂ ಹಾಗೆ. ಎಷ್ಟು ದಿನ ಅಂತ ಹೀಗೆ ಕಲ್ಲು ಕುಟ್ಟುತ್ತಾ ಕಷ್ಟಪಡೋದು? ಬೇಕಾದ ಹಾಗೆ ಸುಖವಾದ ಜೀವನ ನಡೆಸಲು ಸಾಧ್ಯವಿಲ್ಲವೇ ಎಂಬುದು ಅವನ ಅಳಲು. ಈ ಅಳಲು ವರವಾಗಿಯೂ ಪರಿಣಮಿಸಿ ಅವನು ಏನನ್ನು ಯಾರ ಹಾಗೆ ಆಗಬೇಕು ಅಂತ ಬಯಸುವನೋ ಹಾಗೇ ಆಗುವ ಶಕ್ತಿಯನ್ನೂ ಪಡೆದೇ ಬಿಟ್ಟನು. ಹೀಗೆ ಬಿಸಿಲಲ್ಲಿ ಕೂತು ಕಲ್ಲು ಒಡೆಯುವಾಗ ಎದುರು ಅತ್ಯುತ್ತಮ ಪೋಷಾಕು ಧರಿಸಿ ಕುದುರೆ ಏರಿ ಹೊರಟ ವರ್ತಕನೊಬ್ಬನನ್ನು ಕಂಡ. ತಾನು ಹೀಗೆ ಆಗಬೇಕು ಅಂತ ಅಂದುಕೊಂಡ. ಕೂಡಲೇ ವರ್ತಕನಾದ. ಹಾಗೆ ಕಾಲ ಕಳೆಯುವಾಗ ಆ ರಾಜ್ಯದ ಮಂತ್ರಿಯ ಆಮಂತ್ರಣದ ಮೇರೆಗೆ ಸಭೆಯಲ್ಲಿ ಭಾಗವಹಿಸುವಾಗ ತಾನೂ ಮಂತ್ರಿಯಾಗಬೇಕು ಎಂದು ಬಯಸಿ ಕೂಡಲೇ ಮಂತ್ರಿಯೂ ಆದ. ಕೆಲಕಾಲ ಅರಮನೆಯಲ್ಲಿ ಕೆಲಸ ಮಾಡಿ ರಾಜನ ವೈಭವವನ್ನು ಕಂಡು ರಾಜನಾಗಲು ಬಯಸಿ ರಾಜನಾಗೇ ಬಿಟ್ಟ. ಒಮ್ಮೆ ರಾಜ ಬೇಟೆ ಆಡಲು ಹೋದಾಗ ಸೂರ್ಯನ ಝಳದಿಂದ ಸುಸ್ತಾಗಿ ಬಳಲಿ ಹಿಂತಿರುಗಿದ. ಇಷ್ಟು ಬಲಾಢ್ಯ ಶೂರನಾದ ರಾಜನನ್ನೇ ಮಣಿಸಿದ ಸೂರ್ಯನಾಗಲು ಬಯಸಿ ಸೂರ್ಯನೂ ಆದ. ಎಷ್ಟೇ ಪ್ರಖರನಾಗಿದ್ದರೂ ಒಮ್ಮೆ ದಟ್ಟವಾದ ಮೋಡವೊಂದು ಸೂರ್ಯನನ್ನು ಆವರಿಸಿದಾಗ ದಟ್ಟವಾದ ಮೋಡವಾಗಲು ಬಯಸಿ ಮೋಡವಾಗಿ ಮಳೆ ಸುರಿಸುತ್ತಾ ನಡೆದ. ಎಷ್ಟು ರಭಸವಾಗಿ ಸುರಿದರೂ ಅಳುಕದೆ ನಿಂತ ಬೆಟ್ಟವನ್ನು ನೋಡಿ ಬೆಟ್ಟವಾಗಲು ಹಂಬಲಿಸಿ ಬೆಟ್ಟವಾದ. ಒಮ್ಮೆ ದೈತ್ಯಾಕಾರದ ಬೆಟ್ಟವನ್ನು ಕತ್ತರಿಸಲು ಒಬ್ಬ ಕಲ್ಲು ಕುಟಿಕ ಬಂದ. ಬೆಟ್ಟವನ್ನು ಕುಟ್ಟಿ ಚೂರು ಮಾಡಬಲ್ಲ ಕಲ್ಲು ಕುಟಿಗನಾಗ ಬಯಸಿದ. ಕಲ್ಲು ಕುಟಿಗನೇ ಆದ. ಕಾಲಚಕ್ರ ಮತ್ತೆ ಅವನನ್ನು ಇಟ್ಟಲ್ಲಿಯೇ ತಂದುಬಿಟ್ಟಿತು. ಈಗ ನಮ್ಮ ಸರದಿ. ಸದಾ ಬೇರೆಯವರನ್ನು ನೋಡುತ್ತಲೇ ಅಸಮಾಧಾನದಿಂದ ತತ್ತರಿಸುವ ನಮಗೆ ದೊರೆತಿರುವ ಪಾತ್ರವೊಂದನ್ನು ಪ್ರೀತಿಸುತ್ತಾ ಬೆಳೆಯುವ ಬಗ್ಗೆಯೇ ಅಲರ್ಜಿಯಾಗಿದೆ. ದಕ್ಕಿದ ಪಾತ್ರ, ಸಿಕ್ಕ ಹೊಣೆಯನ್ನು ಗೌರವಿಸುವ, ಅಪ್ಪಿಕೊಳ್ಳುವ ಮತ್ತು ಅದರ ಮೂಲಕವೇ ತೃಪ್ತಿಯನ್ನು ಪಡುವ ಹಿತ, ನೆಮ್ಮದಿ ಕಾಡುಪಾಲಾಗಿದೆ.
ಪಾತ್ರಗಳನ್ನು ಗೌರವಯುತವಾಗಿ ನಿಭಾಯಿಸುತ್ತಾ ಅದರಲ್ಲೇ ಇನ್ನಷ್ಟು ಪರಿಪಕ್ವತೆಯನ್ನು ಪಡೆದುಕೊಳ್ಳದೆ ಹಲುಬುವಂತಹ ಗುಣ ರಕ್ತಗತವಾಗಿದೆ. ಹಾಗಾಗಿಯೇ ನಿತ್ಯ ನಿರಂತರ ಅತೃಪ್ತಿ ಮತ್ತು ನಿಟ್ಟುಸಿರು. ಜನ ಅವರವರ ಪಾಡಿಗೆ ಇದ್ದಂಗೆ ಇದ್ದಲ್ಲೇ ನೆಮ್ಮದಿ ಕಂಡುಕೊಳ್ಳುವಂತೆ ಆದಾಗ ಮಾತ್ರ, ಅದರ ಮೂಲಕವೇ ಗೆಲ್ಲುವಂತೆ ಆದಾಗ ಲೋಕದಲ್ಲಿ ಯಾವ ವಿಕಾರಗಳು ಸಂಭವಿಸುತ್ತಿರಲಿಲ್ಲವೇನೋ. ನಮಸ್ಕಾರ, ಧನ್ಯವಾದಗಳು.